ನಮಸ್ಕಾರ ವೀಕ್ಷಕರೇ, Priya's Ruchi ಚಾನೆಲ್ಗೆ ಸ್ವಾಗತ. ನಾನಿವತ್ತು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತವಾಗಿ ಎರಡು ಬಗೆಯ ಸಿಹಿ ಅವಲಕ್ಕಿಯ ಪ್ರಸಾದದ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಇದನ್ನ ಪಂಚಕಜ್ಜಾಯ ಅಂತ ಕೂಡ ಕರೀತಾರೆ. ತುಂಬಾನೇ ಸುಲಭವಾಗಿ ಮಾಡ್ಕೊಳ್ಬೋದು. ಎರಡು ಬಗೆಯ ಅವಲಕ್ಕಿಯನ್ನ ಬಳಸ್ಕೊಂಡು ಎರಡು ವಿಧಾನದಲ್ಲಿ, ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ನಾನು ಈ ಪ್ರಸಾದವನ್ನ ತೋರಿಸ್ತಾ ಇದ್ದೀನಿ. ಈಗ ನಾನು ತೋರಿಸ್ತಾ ಇರುವಂತಹ ಮೊದಲನೆಯ ಪ್ರಸಾದದ ರೆಸಿಪಿ ಯಾವುದಂದ್ರೆ ಕೃಷ್ಣನಿಗೆ ತುಂಬಾನೇ ಇಷ್ಟವಾದಂತಹ ಸಿಹಿ ಅವಲಕ್ಕಿ ಪ್ರಸಾದದ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಇದನ್ನ avalakki panchakajjaya ಅಂತ ಕೂಡ ಕರೀತಾರೆ. ಈ ಅವಲಕ್ಕಿ ಪಂಚಕಜ್ಜಾಯನ ಮಾಡೋದಕ್ಕೆ ನೀವು ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಂ ಅವಲಕ್ಕಿ ಎರಡರಲ್ಲಿ ಯಾವ್ದು ಬೇಕಾದ್ರೂ ತಗೊಳ್ಬೋದು. ಇವತ್ತು ನಾನು ಮೀಡಿಯಂ ಅವಲಕ್ಕಿಯಿಂದ ಯಾವ ರೀತಿಯಾಗಿ ಈ ಸಿಹಿ ಅವಲಕ್ಕಿ ಪ್ರಸಾದ ಮಾಡೋದಂತ ತೋರಿಸ್ತಾ ಇದ್ದೀನಿ. ಎರಡು ಕಪ್ನಷ್ಟು ಮೀಡಿಯಂ ಅವಲಕ್ಕಿ ತಗೊಳ್ಬೇಕು. ಈ ಎರಡು ಕಪ್ನಷ್ಟು ಮೀಡಿಯಂ ಅವಲಕ್ಕಿಯನ್ನ ಯಾವ ರೀತಿ ನೆನೆ ಹಾಕೋದಂತ ತೋರಿಸ್ತೀನಿ. ನೀವು ಬೇಕಾದ್ರೆ ಗಟ್ಟಿ ಅವಲಕ್ಕಿ ತಗೊಂಡು ಅದನ್ನ ಯಾವ ರೀತಿ ನೆನೆ ಹಾಕ್ತಿರೋ ಆ ಥರ ನೆನೆ ಹಾಕೊಂಡು ಕೂಡ ಬಳಸ್ಕೊಳ್ಬೋದು. ಮೀಡಿಯಂ ಅವಲಕ್ಕಿಯನ್ನ ಒಂದು ಜರಡಿಯಲ್ಲಿ ಹಾಕೊಂಡು ಒಂದು ಅರ್ಧ ಲೀಟರ್ ಅಷ್ಟು ನೀರನ್ನ ಹಾಕೊಳ್ಬೇಕು. ಆಗಾಗ ಮಧ್ಯದಲ್ಲಿ ಈ ತರ ಬೆರಳುಗಳಿಂದ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಮೇಲೆ ಕೆಳಗೆ ಮಾಡ್ಕೊಳ್ಬೇಕು. ಆಗ್ಲೇನೆ ಅವಲಕ್ಕಿ ಚೆನ್ನಾಗಿ ನೆನೆಯೋದು. ಮತ್ತೆ ಇನ್ನೊಂದ್ಸಲ ನೀರ್ ಹಾಕೊಳ್ಳೋಣ. ಈ ತರ ಎರಡ್ ಸಲ ನೀರ್ ಹಾಕೊಂಡ್ರೆ ಸಾಕು, ಚೆನ್ನಾಗಿ ನೆನ್ಕೊಂಡ್ಬಿಡುತ್ತೆ. ಜರಡಿಯಲ್ಲಿನೇ ಇಟ್ಟಿರ್ಬೇಕು, ಪಾತ್ರೆಯಲ್ಲಿ ಹಾಕೊಂಡ್ರೆ ಮುದ್ದೆ ಆಗ್ಬಿಡುತ್ತೆ. ಇದನ್ನ ಈ ತರ ನೀರೆಲ್ಲ ಹಾಕಿ ಚೆನ್ನಾಗಿ ತೊಳೆದ್ಮೇಲೆ ಐದ್ ನಿಮಿಷ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ನೆನೆಯುತ್ತೆ. ಈಗ ನಾನು ಒಂದು ಪ್ಯಾನ್ ತಗೊಳ್ತಾ ಇದ್ದೀನಿ. ಈ ಪ್ಯಾನ್ಗೆ ನಾನು ಒಂದು ಕಾಲು ಕಪ್ನಷ್ಟು ಬೆಲ್ಲವನ್ನ ಕುಟ್ಟಿ ಪುಡಿ ಮಾಡಿ ತಗೊಳ್ಬೇಕಾಗುತ್ತೆ. ಎರಡು ಕಪ್ ಅವಲಕ್ಕಿಗೆ ಒಂದು ಕಾಲು ಕಪ್ ಅಷ್ಟು ಬೆಲ್ಲ ಸರಿಯಾದ ಅಳತೆ. ಕಾಲ್ ಕಪ್ನಷ್ಟು ನೀರು ಹಾಕೊಳ್ತಿದ್ದೀನಿ. ಯಾವ ಕಪ್ನಿಂದ ನೀವು ಅವಲಕ್ಕಿ ಮತ್ತೆ ಬೆಲ್ಲ ತಗೊಂಡಿದ್ರಲ್ಲ ಅದೇ ಕಪ್ನಿಂದ ಕಾಲ್ ಕಪ್ನಷ್ಟು ಮಾತ್ರ ನೀರನ್ನು ಹಾಕೊಳ್ಳೋಣ, ಹೆಚ್ಚು ಬೇಡ. ನೀರು ಹಾಕಿದ್ಮೇಲೆ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಳ್ಳಿ. ಬೆಲ್ಲ ಪೂರ್ತಿಯಾಗಿ ಕರ್ಗೋವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಪೂರ್ತಿಯಾಗಿ ಬೆಲ್ಲ ಕರಗಿದ್ರೆ ಸಾಕು, ಅಂಟು ಬರೋದು ಏನೂ ಬೇಡ. ತುಂಬಾನೇ ಸುಲಭವಾಗಿ ಮಾಡ್ಕೊಳ್ಬೋದು. ಕೇವಲ ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಈಗ ನೋಡಿ, ಪೂರ್ತಿಯಾಗಿ ಬೆಲ್ಲ ಕರಗಿದೆ. ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನ ಸೋಸ್ಕೊಳ್ತಾ ಇದ್ದೀನಿ. ಏಕೆಂದ್ರೆ ಬೆಲ್ಲದಲ್ಲಿ ಕೆಲವೊಮ್ಮೆ ಕಸ ಕಡ್ಡಿ ಇರುತ್ತೆ, ಹಾಗಾಗಿ ನೀವು ಸೋಸಿ ತಗೊಳ್ಳೋದೇ ಉತ್ತಮ. ಈ ಬೆಲ್ಲದ ಪಾಕವನ್ನ ನಾನೀಗ ಚೆನ್ನಾಗಿ ಶೋಧಿಸಿ ಇಟ್ಕೊಂಡಿದ್ದೀನಿ. ಈ ಪಾಕವನ್ನ ನಾವೀಗ ಪ್ರಸಾದ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಬಹುದು. ಈಗಲೇ ಈ ಬೆಲ್ಲದ ಪಾಕವನ್ನ ನಾವು ಮತ್ತೆ ಅದೇ ಪ್ಯಾನ್ಗೆನೆ ಹಾಕೊಳ್ಳೋಣ. ಹಾಕಿದ ತಕ್ಷಣ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಳ್ಬೇಕು. ಅಂಟು ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಈಗ ಬೆಲ್ಲದ ಪಾಕವನ್ನ ಹಾಕಿದ ತಕ್ಷಣ ನಾವು ಇದಕ್ಕೆ ಒಣ ಕೊಬ್ಬರಿ ತುರಿಯನ್ನ ಹಾಕೊಳ್ಬೇಕು. ನಾನು ಅರ್ಧ ಕಪ್ನಷ್ಟು, ಯಾವ ಕಪ್ನಿಂದ ಬೆಲ್ಲ ಅವಲಕ್ಕಿ ಎಲ್ಲ ತಗೊಂಡಿದ್ದಲ್ಲ ಅದೇ ಕಪ್ಪಿನಿಂದ ಅರ್ಧ ಕಪ್ನಷ್ಟು ಅಳತೆಯಷ್ಟು ನಾನು ಒಣ ಕೊಬ್ಬರಿ ತುರಿ ತಗೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಸಿ ತೆಂಗಿನಕಾಯಿ ತುರಿ ಕೂಡ ತಗೊಳ್ಬೋದು, ಎರಡರಲ್ಲಿ ಯಾವ್ದಾದ್ರೂ ನಡೆಯುತ್ತೆ. ಇದನ್ನ ಹಾಕಿದ ತಕ್ಷಣ ನೆನೆ ಇಟ್ಟಿದ್ವಲ್ಲ ಅವಲಕ್ಕಿಯನ್ನ, ಅದನ್ನು ಕೂಡ ಹಾಕೊಳ್ಳೋಣ. ನೋಡಿ ಎಷ್ಟು ಉದುರುದ್ರಾಗಿ ನೆಂದಿದೆ ಮೀಡಿಯಂ ಅವಲಕ್ಕಿ. ನೀವು ಗಟ್ಟಿ ಅವಲಕ್ಕಿನೂ ಕೂಡ ಯಾವ ರೀತಿ ನೆನೆ ಹಾಕ್ತಿರಲ್ಲ ಅದೇ ತರ ನೆನೆ ಹಾಕ್ಬಿಟ್ಟು ಅದನ್ನು ಕೂಡ ಈ ಪ್ರಮ್ ಈ ಟೈಮ್ನಲ್ಲೇ ಹಾಕೊಳ್ಬೋದು. ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಂ ಅವಲಕ್ಕಿ ಎರಡರಲ್ಲಿ ಯಾವ್ದಾದ್ರೂ ನಡೆಯುತ್ತೆ. ಮೀಡಿಯಂ ಅವಲಕ್ಕಿ ತಗೊಂಡ್ರೆ ನಾನ್ ತೋರಿಸಿರೋ ವಿಧಾನದಲ್ಲೇ ನೆನೆಸ್ಕೊಳ್ಳಿ. ಈಗ ಮೀಡಿಯಂ ಅವಲಕ್ಕಿನ ಪಾಕದ ಜೊತೆ ಒಣ ಕೊಬ್ಬರಿ ಅವಲಕ್ಕಿ ಎಲ್ಲವನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ.
ಗ್ಯಾಸ್ ಫ್ಲೇಮ್ನ ಸಣ್ಣ ಉರಿಯಲ್ಲಿಟ್ಟಿರಿ. ಒಂದ್ಸಲ ಪೂರ್ತಿಯಾಗಿ ಮಿಕ್ಸ್ ಮಾಡಿಬಿಟ್ರೆ ಸಾಕು, ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡಿ. ಜಾಸ್ತಿ ಕುದಿಸ್ಕೊಳ್ಳೋದೆಲ್ಲ ಬೇಡ, ಗಟ್ಟಿ ಆಗ್ಬಿಡುತ್ತೆ ಅವಲಕ್ಕಿ. ಸಾಫ್ಟ್ ಆಗಿರ್ಬೇಕಂದ್ರೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಬೇಕು. ನೋಡಿ ಎಷ್ಟು ಉದುರು ಉದುರಾಗಿದೆ, ಅಷ್ಟು ಪಾಕ ಅಷ್ಟಕ್ಕೆ ಕರೆಕ್ಟಾಗಿದೆ. ಈಗ ಒಂದು ಚಿಕ್ಕ ಪ್ಯಾನ್ ತಗೊಳ್ಳೋಣ, ಎರಡು ಚಮಚದಷ್ಟು ತುಪ್ಪ ಹಾಕೊಳ್ಳೋಣ. ನೀವು ತುಪ್ಪ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಅಥವಾ ಕಡಿಮೆ ಕೂಡ ಮಾಡ್ಕೊಳ್ಬೋದು. ತುಪ್ಪ ಪೂರ್ತಿಯಾಗಿ ಕರಗಿ ತುಪ್ಪ ಬಿಸಿ ಆಗುತ್ತಲ್ಲ, ಆಗ ಮೂರು ಚಮಚದಷ್ಟು ಗೋಡಂಬಿ ಹಾಕೊಳ್ಳೋಣ. ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗೋಡಂಬಿ ಫ್ರೈ ಆದಮೇಲೆ ಒಣದ್ರಾಕ್ಷಿ ಕೂಡ ಮೂರು ಚಮಚದಷ್ಟು ಹಾಕೊಂಡಿದ್ದೀನಿ. ಅದು ಕೂಡ ಒಬ್ಬೊವ್ರಿಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಫ್ರೈ ಮಾಡ್ತಾ ಮಾಡ್ತಾನೆ ನಾನು ಒಂದು ಚಮಚದಷ್ಟು ಗಸಗಸೆ ಕೂಡ ಹಾಕೊಳ್ತಿದ್ದೀನಿ. ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ ಗಸಗಸೆ ಹಾಕೊಳ್ಳೋದ್ರಿಂದ. ಈಗ ಎಲ್ಲ ಡ್ರೈ ಫ್ರೂಟ್ಸ್ ಫ್ರೈ ಆಗಿದೆ. ಇದನ್ನ ನಾವು ಅವಲಕ್ಕಿ ಒಳಗಡೆ ಹಾಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ ಮತ್ತೆ ಗಸಗಸೆ, ತುಪ್ಪ ಎಲ್ಲವನ್ನ ಹಾಕೊಂಡಿದ್ದೀನಿ. ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಕೂಡ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಉದುರುದ್ರಾಗಿದೆ ಅಲ್ವಾ ಪ್ರಸಾದ. ನೀವು ಕೂಡ ಬೆಲ್ಲವನ್ನ ಕರಗಿಸ್ಕೊಳ್ಳುವಾಗ ನಾನು ತೋರಿಸಿರೋ ಅಷ್ಟೇ ಕಾಲು ಕಪ್ನಷ್ಟು ನೀರು ಮತ್ತೆ ಒಂದು ಕಾಲು ಕಪ್ನಷ್ಟು ಬೆಲ್ಲ ಹಾಕೊಂಡ್ರೆ ನೀವು ಮಾಡೋ ಪ್ರಸಾದ ಕೂಡ ಇದೇ ರೀತಿಯಾಗಿ ಉದುರುದ್ರಾಗುತ್ತೆ. ಇದಕ್ಕೆ ಸಿಹಿ ಅವಲಕ್ಕಿ ಪ್ರಸಾದ, ಪಂಚಕಜ್ಜಾಯ, ಇನ್ನು ಅವಲಕ್ಕಿ ಪೊಂಗಲ್, ಇನ್ನು ತುಂಬಾ ಹೆಸರುಗಳಿಂದ ಕರೀತಾರೆ. ನೀವು ಕೂಡ ಯಾವ ಹೆಸರಿಂದ ಬೇಕಾದ್ರೂ ಕರಿಬೋದು. ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನ ಕೃಷ್ಣನಿಗೆ ತುಂಬಾನೇ ಇಷ್ಟವಾದ ಶ್ರೇಷ್ಠವಾದ ಈ ಅವಲಕ್ಕಿ ಪ್ರಸಾದವನ್ನ ನೀವು ಕೂಡ ಮಾಡಿ ತುಂಬಾನೇ ಚೆನ್ನಾಗಿರುತ್ತೆ. ತಿನ್ನೋದಕ್ಕೂ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ಲರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಇದನ್ನ ನೀವು ಒಂದು ಮೂರಿಂದ ನಾಲ್ಕು ದಿನಗಳ ತನಕ ಇಟ್ಕೊಂಡು ತಿನ್ಬೋದು. ಫ್ರಿಜ್ನಲ್ಲಿ ಇಟ್ಟರೆ ತೆಗೆದು ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕು, ತಿನ್ನೋದಕ್ಕೆ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಈ ರೆಸಿಪಿ ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಈ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ಳಿ. ಇದರಿಂದ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಗಟ್ಟಿ ಅವಲಕ್ಕಿ ಮತ್ತೆ ಮೀಡಿಯಂ ಅವಲಕ್ಕಿಯಿಂದ ಮಾಡಿದಂಥ ಸಿಹಿ ಅವಲಕ್ಕಿಯ ಪ್ರಸಾದ ರೆಸಿಪಿಯನ್ನ ನೋಡಿ ಆಯ್ತು. ಈಗ ನಾನು ತೆಳು ಅವಲಕ್ಕಿಯನ್ನ ಬಳಸ್ಕೊಂಡು ಯಾವ ರೀತಿಯಾಗಿ ಸಿಹಿ ಅವಲಕ್ಕಿ ಅಂದ್ರೆ ಪಂಚಕಜ್ಜಾಯದ ರೆಸಿಪಿಯನ್ನ ಮಾಡೋದು ಅಂತ ಈಗ ನಾನು ತೋರಿಸ್ತಾ ಇದ್ದೀನಿ. ದೇವಸ್ಥಾನಗಳಲ್ಲೂ ಕೂಡ ಇದೇ ವಿಧಾನದಲ್ಲಿ ಮಾಡೋದು. ಈ ಸಿಹಿ ಅವಲಕ್ಕಿ ಮಾಡೋದಕ್ಕೆ ಬೇಕಾಗುವಂತ ಸಾಮಗ್ರಿಗಳು ಯಾವ್ದ್ಯಾವ್ದಂದ್ರೆ,
ಈಗ ನಾನು ಮೂರು ಕಪ್ಪಷ್ಟು ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಈ ಅಳತೆ ಕಪ್ಪಿಂದ ನಾನು ಮೂರು ಕಪ್ಪಷ್ಟು ತಗೊಂಡಿದ್ದೀನಿ. ಇದೇ ಕಪ್ಪಿಂದ ನಾನು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ತುರಿದು ಇಟ್ಕೊಂಡಿದ್ದೀನಿ. ಅರ್ಧ ಕಪ್ಪಷ್ಟು ನಾನು ಒಣ ಕೊಬ್ಬರಿಯನ್ನು ತುರಿದು ಕೂಡ ಇಟ್ಕೊಂಡಿದ್ದೀನಿ. ಒಂದು ಬಾಳೆಹಣ್ಣನ್ನು ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ದ್ರಾಕ್ಷಿ, ಎರಡು ಟೀ ಸ್ಪೂನಷ್ಟು ಗೋಡಂಬಿ, ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಗಸಗಸೆ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ, ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ಹಸಿ ಕೊಬ್ಬರಿಯನ್ನು ನಾನು ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪವನ್ನು ಕೂಡ ತಗೊಂಡಿದ್ದೀನಿ. ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ನಾನು ಪ್ರಸಾದ ಮಾಡೋದಕ್ಕೆ ತಗೊಳ್ತಾ ಇದ್ದೀನಿ.
ಈಗ ನಾನು ಒಂದು ಕಡಾಯಿಯನ್ನು ತಗೊಳ್ತಾ ಇದ್ದೀನಿ. ಈ ಕಡಾಯಿಗೆ ನಾನು ಅರ್ಧ ಕಪ್ಪಷ್ಟು ತುರಿದಿಟ್ಕೊಂಡಿರುವಂತಹ ಬೆಲ್ಲನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿ ಬೆಲ್ಲ ಪೂರ್ತಿಯಾಗಿ ಕರಗೋವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ಬೆಲ್ಲ ಪೂರ್ತಿ ಕರಗಿದ ಮೇಲೆ ಈಗ ನಾವು ಒಂದು ನಿಮಿಷಗಳ ಕಾಲ ಇದನ್ನು ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಈಗ ನೋಡಿ, ಒಂದು ನಿಮಿಷಗಳ ಕಾಲ ಆಗಿದೆ. ಗ್ಯಾಸ್ನ ಆಫ್ ಮಾಡ್ಕೊಂಡು ನಾನು ಇದನ್ನು ಸ್ಟ್ರೈನ್ ಮಾಡ್ಕೊಳ್ತೀನಿ. ಯಾಕಂದರೆ ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿ ಏನಾದರೂ ಇರುತ್ತೆ ಅಂತ ನಾನು ಆ ರೀತಿಯಾಗಿ ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬೆಲ್ಲದ ಪಾಕನ ನಾನು ಹೀಗೆ ತೆಗೆದಿಟ್ಕೊಳ್ತೀನಿ. ಈಗ ನಾನು ಮತ್ತೆ ಅದೇ ಕಡಾಯಿಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ತುಪ್ಪ ಕರಗಿದ ಮೇಲೆ ಅದಕ್ಕೆ ಎರಡು ಟೀ ಸ್ಪೂನಷ್ಟು ಗೋಡಂಬಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಗೋಡಂಬಿ ಸ್ವಲ್ಪ ಕೆಂಪಗಾದ್ಮೇಲೆ ಇದಕ್ಕೆ ನಾನು ದ್ರಾಕ್ಷಿಯನ್ನು ಕೂಡ ಹಾಕೊಳ್ತೀನಿ. ಎರಡನ್ನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ತಾ ಮಾಡ್ತಾ ಎರಡು ಟೇಬಲ್ ಸ್ಪೂನಷ್ಟು ಹಸಿ ಕೊಬ್ಬರಿಯನ್ನು ಕೂಡ ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಪ್ರಸಾದದಲ್ಲಿ ಮಧ್ಯೆ ಮಧ್ಯೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತೆ. ಅರ್ಧ ಟೀ ಸ್ಪೂನಷ್ಟು ಗಸಗಸೆ ಮತ್ತು ಅರ್ಧ ಕಪ್ಪಷ್ಟು ನಾನು ಒಣ ಕೊಬ್ಬರಿಯನ್ನು ತುರಿದು ಹಾಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಕೆಂಪು ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ, ಕೆಂಪಗಾಗಿದೆ. ಈಗ ನಾನು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಮತ್ತು ಆಗಲೇ ಮಾಡಿಟ್ಕೊಂಡಿದ್ನಲ್ಲ ಬೆಲ್ಲದ ಪಾಕನ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ಅದೇ ಕಪ್ಪಿಗೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ತೆಳು ಅವಲಕ್ಕಿ ಅಂದರೆ ಪೇಪರ್ ಅವಲಕ್ಕಿ ಅಂತಾರಲ್ಲ, ಅದನ್ನು ನಾನು ಒಟ್ಟಿಗೆ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ನಾನು ಗ್ಯಾಸ್ ಫ್ಲೇಮ್ನ ಕೂಡ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ಅವಲಕ್ಕಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿದ್ಮೇಲೆ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಜೇನುತುಪ್ಪ ಹಾಕಿದ್ಮೇಲೆ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಈಗ ಇದಕ್ಕೆ ಒಂದು ಕಪ್ಪಷ್ಟು ತೆಳ್ಳಗೆ ಸ್ಲೈಸ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಬಾಳೆಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣನ್ನು ಕೂಡ ಪೂರ್ತಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿಯ ವಿಶೇಷ ಸಿಹಿ ಅವಲಕ್ಕಿ ಪ್ರಸಾದ ರೆಡಿಯಾಗಿದೆ. ಇದನ್ನು ನೀವು ಬಾಳೆ ಎಲೆಯಲ್ಲಿ ಸರ್ವ್ ಮಾಡಿ ನೀವು ದೇವರಿಗೆ ನೈವೇದ್ಯ ತೋರಿಸಿ ನೀವು ಪ್ರಸಾದದ ರೂಪವಾಗಿ ಕೊಡ್ಬೋದು. ಮಕ್ಕಳಿಗೆ ಸ್ವಲ್ಪ ಪ್ರಸಾದ ಕೊಟ್ಟರೆ ಸಾಕು, ಪೂರ್ತಿ ತಿಂಡಿ ಥರ ತಿಂಡಿ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು.
ನಿಮಗೂ ಕೂಡ ಎರಡು ಬಗೆಯ ಪ್ರಸಾದದ ರೆಸಿಪಿಗಳು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.